ಪ್ರಶ್ನೆ ಒಂದು, ಯಾವ ವಿಟಮಿನ್ ಕೊರತೆಯ ಕಾರಣದಿಂದ ಇರುಳು ಕುರುಡು ಉಂಟಾಗುತ್ತದೆ? Options: A vitamin A, B vitamin D, C vitamin B ಮತ್ತು ಡಿ ವಿಟಮಿನ್ ಎನ್. ಸರಿಯಾದ ಉತ್ತರ option A vitamin A. Vitamin ಎನ ಕೊರತೆಯಿಂದ ನಮ್ಮಲ್ಲಿನ ಇರುಳು ಕುರುಡು ಉಂಟಾಗುತ್ತದೆ. ಪ್ರಶ್ನೆ ಎರಡು, ಕಿಡ್ನಿ ಸಮಸ್ಯೆ ಇರುವವರು ಇವುಗಳಲ್ಲಿ ಯಾವ ಪದಾರ್ಥ ತಿನ್ನಬಾರದು? ಆಪ್ಷನ್ಸ್: ಎ ಮೀನು, ಬಿ ಟೊಮೊಟೊ, ಸಿ ಚಿಪ್ಸ್ ಮತ್ತು ಡಿ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಡಿ ಮಾಂಸ. ಕಿಡ್ನಿ ಸಮಸ್ಯೆ ಇರುವವರು ಮಾಂಸ ಪದಾರ್ಥಗಳನ್ನು ಹೆಚ್ಚು ತಿನ್ನಬಾರದು. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ಪದಾರ್ಥ ತಿನ್ನುವುದರಿಂದ ಮನುಷ್ಯ ಕಿಡ್ನಿಗಳು ಯಾವಾಗಲೂ ಆರೋಗ್ಯಕರವಾಗಿರುತ್ತದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಗೆಣಸು, ಸಿ ಕೋಸು ಮತ್ತು ಡಿ ಈರುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಈರುಳ್ಳಿ. ಈರುಳ್ಳಿಯನ್ನು ಊಟದಲ್ಲಿ ಸರಿ ಪ್ರಮಾಣದಲ್ಲಿ ತಿನ್ನುವುದರಿಂದ ಮನುಷ್ಯನ ಕಿಡ್ನಿಗಳು ಯಾವಾಗಲೂ ಆರೋಗ್ಯಕರವಾಗಿರುತ್ತದೆ. ಪ್ರಶ್ನೆ ಐದು, ದೇಹದ ಚರ್ಮದಲ್ಲಿ ಉಂಟಾಗುವ ಬಿರುಕು ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಎ ಮಾಂಸ ಹೆಚ್ಚುವಿಕೆ, ಬಿ ಹೃದಯದ ಸಮಸ್ಯೆ, ಸಿ ಚರ್ಮದ ಸಮಸ್ಯೆ ಮತ್ತು ಡಿ ಜೀರ್ಣ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ ಮಾಂಸ ಹೆಚ್ಚುವಿಕೆ. ದೇಹದ ಚರ್ಮದಲ್ಲಿ ಬಿರುಕು ಉಂಟಾದರೆ ನಮ್ಮಲ್ಲಿನ ಮಾಂಸ ಹೆಚ್ಚಾಗುತ್ತಿದೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ ಆರು, ಜ್ವರವನ್ನು ಬೇಗ ಕಡಿಮೆ ಮಾಡಲು ಯಾವ ಹಣ್ಣು ತಿನ್ನಬೇಕು? ಆಪ್ಷನ್ಸ್: ಎ ಸೇಬು, ಬಿ ಅನಾನಸ್, ಸಿ ಮೋಸಂಬಿ ಮತ್ತು ಡಿ ಕಿವಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾನಸ್. ಜ್ವರವನ್ನು ಬೇಗ ಕಡಿಮೆ ಮಾಡಲು ಅನಾನಸ್ ತಿನ್ನುವುದರಿಂದ ನಮಗೆ ಒಳ್ಳೆಯದು. ಪ್ರಶ್ನೆ ಏಳು, ಪ್ರತಿದಿನ ತಲೆನೋವು ಬರುತ್ತಿದ್ದರೆ ಅದು ಯಾವ ರೋಗ ಗುಣಲಕ್ಷಣವಾಗಿರುತ್ತದೆ? ಆಪ್ಷನ್ಸ್: ಎ ಹೃದಯದ ಸಮಸ್ಯೆ, ಬಿ ಬ್ರೈನ್ ಟ್ಯೂಮರ್, ಸಿ ಮಲಬದ್ಧತೆ ಮತ್ತು ಡಿ ಉಸಿರಾಟದ ತೊಂದರೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರೈನ್ ಟ್ಯೂಮರ್. ಪ್ರತಿದಿನ ತಲೆನೋವು ಬರುತ್ತಲೇ ಇದ್ದರೆ ಅದನ್ನು ಬ್ರೈನ್ ಟ್ಯೂಮರ್ನ ಗುಣಲಕ್ಷಣ ಎಂದು ಪರಿಗಣಿಸಲಾಗುತ್ತದೆ. ಪ್ರಶ್ನೆ ಎಂಟು. ಪ್ರತಿ ವರ್ಷ ನವೆಂಬರಿಂದ ಜನವರಿವರೆಗೆ ಸೂರ್ಯ ಯಾವ ಪ್ರದೇಶದಲ್ಲಿ ಉದಯಿಸುವುದಿಲ್ಲ? Options: A Norway, B Sweden, C Town Barrow ಮತ್ತು ಡಿ ನೇಪಾಳ. ಸರಿಯಾದ ಉತ್ತರ ಆಪ್ಷನ್ ಸಿ ಟೌನ್ ಬ್ಯಾರೋ. ಪ್ರತಿ ವರ್ಷ ನವೆಂಬರಿಂದ ಜನವರಿವರೆಗೆ ಸೂರ್ಯನು ಟೌನ್ ಬ್ಯಾರೋ ಎಂಬ ಪ್ರದೇಶದಲ್ಲಿ ಉದಯಿಸುವುದಿಲ್ಲ. ಪ್ರಶ್ನೆ ಒಂಬತ್ತು. ಮುಖದಲ್ಲಿ ಕಲೆಗಳನ್ನು ಕಡಿಮೆ ಮಾಡಲು ಸಹಕಾರಿಯಾಗುವ ವಸ್ತು ಯಾವುದು? Options: A aloe vera, B ಕಡಲೆ ಹಿಟ್ಟು, ಸಿ ಕಸ್ತೂರಿ ಅರಿಶಿನ ಮತ್ತು ಡಿ ಮೆಹಂದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಸ್ತೂರಿ ಅರಿಶಿನ. ಮುಖದಲ್ಲಿ ಕಲೆಗಳನ್ನು ಕಡಿಮೆ ಮಾಡಲು ಕಸ್ತೂರಿ ಅರಿಶಿನವನ್ನು ಸರಿಯಾದ ಪ್ರಮಾಣದಲ್ಲಿ ಹಚ್ಚಿಕೊಳ್ಳುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು. ಕ್ಯೂ ಆರ್ ಕೋಡ್ನ ವಿಸ್ತೃತ ರೂಪ ಏನಾಗಿದೆ? Options: A Q reserve, B quick reaction, C quick response code ಮತ್ತು ಡಿ ಕ್ವಿಕ್ ಪೇ. ಸರಿಯಾದ ಉತ್ತರ option C quick response code. Q R ಕೋಡ್ನ ವಿಸ್ತೃತ ರೂಪವೆಂದರೆ ಅದು ಕ್ವಿಕ್ ರೆಸ್ಪಾನ್ಸ್ ಕೋಡ್. ಪ್ರಶ್ನೆ ಹನ್ನೊಂದು. ಜ್ವರ ಕಡಿಮೆಯಾಗಲು ಯಾವ ಹಣ್ಣು ತಿಂದರೆ ತುಂಬ ಸಹಕಾರಿ? ಆಪ್ಷನ್ಸ್: ಎ ಸೇಬು, ಬಿ ಕಿವಿ ಹಣ್ಣು, ಸಿ ಮೋಸಂಬಿ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಅನಾನಸ್. ಜ್ವರವನ್ನು ಕಡಿಮೆ ಮಾಡಲು ಅನಾನಸ್ ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ನಿಯಮಿತವಾಗಿ ತಿನ್ನುವುದರಿಂದ ಅದು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ.